ಇನ್ನು ಸಂಸಾರದಲ್ಲೇ ಶತ್ರು ಬಾಧೆಗಳಿರುತ್ತೆ. ಅಂದರೆ ಸಂಸಾರದಲ್ಲೇ ನಿಮ್ಮ ದೊಡ್ಡಪ್ಪ, ನಿಮ್ಮ ಚಿಕ್ಕಪ್ಪ, ಅಥವಾ ನಿಮ್ಮ ಹೆಂಡತಿ, ಅಥವಾ ನಿಮ್ಮ ಗಂಡ, ಅಥವಾ ನಿಮ್ಮ ಗಂಡನ ತಂಗಿ, ನಿಮ್ಮ ಹೆಂಡತಿಯ ತಂಗಿ, ಈ ಥರದ್ದು ಯಾರು ಸಂಸಾರದಲ್ಲೇ ನಮಗೆ ಬೇಕಾದವರು, ನಿಮ್ಮ ಹಿತೈಷಿಗಳೇ ನಮಗೆ ಶತ್ರುಗಳಾಗ್ಬಿಡ್ತಾರೆ, ಗೊತ್ತದಲ್ಲ. ಇಂಥವ್ರಿಗೆ ಏನು ಮಾಡಬೇಕು ಅಂತ ಶತ್ರು ಬಾಧೆಗಳು ಕಡಿಮೆ ಆಗಬೇಕು ಅಂತ ಅವ್ರಿಗೆ ಈ ಒಂದು ತಂತ್ರ ಮಾಡಿದ ತೊಂದರೆ ಏನಾಗಲ್ಲ, ಅಪಾಯ ಆಗಲ್ಲ. ನಿಮ್ಮ ಮೇಲೆ ಇರುವಂತಹ ಶತ್ರುತ್ವದ ಮನೋಭಾವನೆ ಹೊರಟೋಗ್ಬಿಡ್ತದೆ ಅಂತಲ್ಲ. ಸಂಸಾರದಲ್ಲಿ ನೀವು ಅಂಥವ್ರಿಗೆ ನೀವು ಏನು ಮಾಡೋದಕ್ಕಾಗಲ್ಲ, ಅವ್ರು ತೊಂದರೆ ಆಗದಂಗೆ ಮಾಡೋದಕ್ಕಾಗೋದಿಲ್ಲ, ಅವರ ಮನೋಭಾವನೆಯನ್ನು ಚೇಂಜ್ ಮಾಡೋಕ್ಬಿಡ್ಬೋದು ಅಂತಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ ಅಂತಲ್ಲ. ಅದು ಎಂಥವೋ ಶತ್ರು ಬಾಧೆಗಳಿದೆ ನಮ್ಮ ಮನೆ ಒಳಗಡೆ. ಯಾಕಂದರೆ ಬೇರೆ ಶತ್ರುಗಳನ್ನಾರು ನಾವು ಬೈದು ಅವ್ರನ್ನ ಇದು ಮಾಡ್ಬೋದು, ಅಥವಾ ಜಗಳ ಮಾಡ್ಬೋದು, ಅಥವಾ ಏನೋ ದೂರ ತಳ್ಬೋದು, ಏನೋ ಮಾಡ್ಬೋದು. ಅದು ಸಂಸಾರದಲ್ಲೇ ಇತ್ತು ಅಂತಂದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಜೊತೆಲೇ ಇರ್ತಾರೆ ಅವ್ರು, ನಮ್ಮ ಮನಸ್ಸಿದ್ದಂಗೆ. ಈ ಒಂದು ಆಧ್ಯಾತ್ಮ ಪಯಣಕ್ಕೆ ಈ ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೇರಳ ಕಡೆ ಅನಂತ ಪದ್ಮನಾಭ ದೇವಸ್ಥಾನ ಮೂರು ದಿನ ಇರುತ್ತೆ. ಅನಂತ ಇನ್ನೂ ಸುಮಾರು ಯಾವ್ಯಾವ ಪ್ಲೇಸ್ಗಳಿದೆ ಅಂತ ನೀವು ನಮ್ಗೆ ಆಫೀಸಿಗೆ ಫೋನ್ ಮಾಡ್ತು ಅಂತಂದರೆ ಅವರು ತಿಳಿಸ್ಕೊಡ್ತಾರೆ. ಇನ್ನು ಈ ಆಧ್ಯಾತ್ಮದ ಪಯಣದ ಬಗ್ಗೆ ತುಂಬ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಬೋದು. ವಿಡಿಯೋನ ಕೊನೆಯಲ್ಲಿ ನೋಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನ ನಾನು ಹೇಳಿದ್ದೀನಿ. ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮದ ಪಯಣದ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಆಫೀಸ್ಗೆ ನೀವು ಕಾಲ್ ಮಾಡಿ, ಮಿಸ್ ಮಾಡದೆ ಮಾಡಿ ಬನ್ನಿ. ಪುಣ್ಯವಂತರಿಗೆ ಮಾತ್ರ ಈ ಒಂದು ಆಧ್ಯಾತ್ಮ ಪಯಣ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚಿದ್ವಿಷ್ಟಪತಿ ಚಿಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದು. ಬಿಕ್ಕಳಿಕೆ ಬಿಕ್ಕಳಿಕೆ ಬರ್ತಾನೇ ಇರುತ್ತೆ. ಒಂಚೂರು ನೀರು ಕುಡಿಯೋಕೆ ಹೋದ್ರೆ ಊಟ ಮಾಡೋಕ್ಕೆ ಪ್ರಾರಂಭ ಮಾಡ್ತಾ ಬಿಕ್ಕಳಿಕೆ ಬರುತ್ತೆ, ಪ್ರತಿ ಸರಿನೂ ಹಂಗಾಗುತ್ತೆ. ಮತ್ತು ಖಾರ ತಿಂದಾಗಲೂ ಅಷ್ಟೇ, ಖಾರ ತಿಂದಾಗ ಈ ಆಟೋಮೆಟಿಕ್ಕಾಗಿ ಬಿಕ್ಕಳಿಕೆ ಬಂದೇ ಬರುತ್ತೆ. ಯಾಕಂದರೆ ಒಳಗಡೆ ಇರುವಂಥ ಒಂದು ಅದು ಮೆಣಸಿನ್ಕಾಯಿ ಬೀಜಗಳಿರ್ತಾವಲ್ಲ, ಒಳಗಡೆ ಹೋದ ತಕ್ಷಣ ಅದು ಕೆಮಿಕಲ್ಲು ಗ್ಯಾಸ್ ಒಂಥರ ಹೊಟ್ಟೆಲಿರುವಂಥ ಗ್ಯಾಸ್ ರಿಲೀಸ್ ಆಗಿ ಬಿಕ್ಕಳಿಕೆ ಬಂದೇ ಬರುತ್ತೆ. ಅದಕ್ಕೋಸ್ಕರ ಬಿಕ್ಕಳಿಕೆ ಒಂದು ಸರಿ ಈ ಥರ ಬಂದೇ ಪರವಾಗಿಲ್ಲ, ಬಟ್ ಯಾವಾಗಲೂ ಬರ್ತಾಯಿತ್ತು, ಪ್ರತಿ ಸರಿ ತಿಂದಾಗ ಸಮಸ್ಯೆ ಆಗುತ್ತೆ, ಅದು ಹಾರ್ಟ್ ಪ್ರಾಬ್ಲಮ್ಗೆ ಆಗುತ್ತೆ. ಅದಕ್ಕೋಸ್ಕರ ಅದು ಆಗಬಾರ್ದು ಅಂತಂದರೆ ಬಿಕ್ಕಳ ಸಮಸ್ಯೆನ ನಿವಾರಣೆ ಮಾಡ್ಕೋಬೇಕು. ಏನು ಮಾಡಬೇಕು ಅಂತಂದರೆ ಅಪಾನ ಮುದ್ರೆನ ಮಾಡಿ. ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು ಕೇವಲ ಟ್ವೆಂಟಿ ಮಿನಿಟ್ಸ್ ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ತಂದರೆ ಬಿಕ್ಕಳಿಕೆ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡುತ್ತದೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ. ಇನ್ನು ಕೆಲವೊಂದರ ಆರೋಗ್ಯದ ಬಗ್ಗೆ ನಿಮ್ಗೆ ವಿಚಾರಗಳು ಹೇಳ್ತೀನಿ. ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಆರೋಗ್ಯ ನಿಮ್ಗೆ ಬಂದ್ಬಿಡುತ್ತೆ. ಅಂದರೆ ನೋಡಿ, ಆರೋಗ್ಯದ ವಿ ಬಗ್ಗೆ ನೀವು ಕೆಲವೊಂದು ವಾರ ವಿಚಾರಗಳನ್ನು ತಿಳ್ಕೊಂಡ್ರೆ ಸಾಕು, ಅರ್ಧ ಆರೋಗ್ಯ ಬಂದ್ಬಿಡುತ್ತೆ. ತಿಳ್ಕೊಂಡು ನೀವೇನು ಯೋಗಾಸನ ಮಾಡೋದು ಬೇಕಾಗಿಲ್ಲ, ಎಕ್ಸಸೈಸ್ ಮಾಡಿ ಮಾಡಬೇಕು, ಅದೆಲ್ಲ ಹೇಳಬೇಕು ಅಂತಂದರೆ. ಆದರೆ ನೀವು ತಿಳ್ಕೊಂಡ್ರೆ ಸಾಕಂತೆ, ನಿಮ್ಗೆ ಅರ್ಧ ಕಾಯಿಲೆಗಳ ಗುಣ ಆಗುತ್ತೆ, ಅರ್ಧ ಸಮಸ್ಯೆಗಳ ಬಗೆಹರಿದೋಗ್ಬಿಡ್ತಂತೆ. ಅದ್ರ ಬಗ್ಗೆ ಡೀಪಾಗಿ ತಿಳ್ಕೊಬೇಕು. ಏನು ಅಂತಂದರೆ ನಾವೇನು ಮಾಡಬೇಕು, ಆ ಕ್ಯೂರಿಯಾಸಿಟಿಗೂ ಕೂಡ ನಾವು ಕೆಟ್ಟದಾಗಿ ನನಗೆ ಈ ಥರ ಕಾಯಿಲೆ ಬಂದ್ಬಿಟ್ರಂತ ಅಂದ್ಕೊಳಕ್ಕೆ ಹೋಗ್ಬಾರ್ದು. ಬರಲ್ಲ, ಅದು ಯಾವುದೇ ಕಾರಣಕ್ಕೂ ಅದು ಬರಲ್ಲ. ಅದು ಬರುತ್ತೆ, ನೂರೈವತ್ತು ವರ್ಷ ಆದಮೇಲೆ ಬರುತ್ತೆ ನಂಗೆ ಕಾಯಿಲೆ ಅನ್ಬೇಕು. ನೂರೈವತ್ತು ವರ್ಷ ಆಯಿತು ಅಂತಂದರೆ ಅಲ್ಲಿ ಒಂದು ಮನುಷ್ಯನೇ ಇರಲ್ಲ, ಗೊತ್ತಲ್ಲ. ಆರೋಗ್ಯವಾಗೇ ಹುಟ್ಟಬೇಕು. ಮನು ಮನುಷ್ಯ ಅಂತಂದ ಮೇಲೆ ಸತ್ತೇ ಸಾಯ್ತಾನೆ. ಅದು ಯಾವುದೇ ಒಂದು ಪ್ರಾಣಿ, ಅದು ಅದು ನೂರು ವರ್ಷ ನೂರೈವತ್ತು ವರ್ಷ ಆದಮೇಲೆ ಆದ್ರೂ ಸತ್ತೇ ಸಾಯ್ತಾನೆ ಅಲ್ವಾ. ಕಾಯಿಲೆ ಇಲ್ಲದೆ ಸಾಯಬೇಕು. ನೋಡಿ, ಏಜು ಅಂತಂದರೆ ಸ ಇವು ಮನುಷ್ಯನ ಆರೋಗ್ಯದ ಒಂದು ಸ್ವಭಾವ, ಆರೋಗ್ಯಕ್ಕೂ ಕೂಡ ಒಂದು ಗುರಿ ಇರುತ್ತೆ. ಆರೋಗ್ಯ ಏನಕ್ಕೆ ಚೆನ್ನಾಗಿಡಬೇಕು ಅಂತಂದರೆ, ಆರೋಗ್ಯವಾಗಿ ಹುಟ್ಟಬೇಕು, ಆರೋಗ್ಯವಾಗಿ ಬೆಳಿಬೇಕು, ಆರೋಗ್ಯವಾಗಿ ಯೌವನ ಬರಬೇಕು, ಆರೋಗ್ಯವಾಗಿ ಮುಪ್ಪು ಬರಬೇಕು, ಮತ್ತು ಆರೋಗ್ಯವಾಗಿ ಸ ಅಂದರೆ ಯಾವುದೇ ಕಾಯಿಲೆ ಕಸಾಲೆ ಇಲ್ಲದೆ ಸಾವು ಬೇಕು. ಇದು ಯಾವುದೋ ಒಂದು ಕಾಯಿಲೆ ಕಸಾಲೆ ಬಂತು ಅಂತ ಅಂದ್ಕೊಳ್ಳೋಣ, ಅದು ಸೆಲ್ಫ್ ಸೂಸೈಡ್ ಇದ್ದಂಗೆ, ಅಂದರೆ ಸೂಸೈಡ್ ಮಾಡ್ಕೊಂಡಂಗೆ. ಯಾಕೆ? ಈಗ ಸಿಗರೇಟ್ ಸೇತಾನೆ, ಬರಬಾರ್ದು ಬರುತ್ತೆ, ಡ್ರಿಂಕ್ಸ್ ಮಾಡಿದ್ರೆ ಬರಬಾರ್ದು ಬರುತ್ತೆ, ತಿನ್ನಬಾರ್ದು ತಿಂತಾನೆ, ಅವಾಗೇನಾಗುತ್ತೆ, ಅದು ಕಾಯಿಲೆ ಬರುತ್ತೆ, ಅದು ಸೆಲ್ಫ್ ಸೂಸೈಡೇ ತಾನೆ ಅಲ್ಲ. ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಳ್ಳೋದು ಮಾಡ್ಕೊಬಿಡ್ತಾರೆ. ನೇಣಾಕೊಂಡು ಚೂರು ಕುಡುಕ್ ಜೀವದೀವಿ ನಾನು ಬದುಕಿಸಿ ಬದುಕಿಸಿ ಅಂತೇಳಿ. ಗಂಡ ಗಂಡನ ಜೊತೆ ಜಗಳ ಮಾಡ್ಕೊಂಡು ಹೆಂಡ್ತಿ ಕೆರೆಗೆ ಹಾರಕ್ಕೆ ಹೋಗ್ತಾಳೆ, ಜಂಪ್ ಮಾಡೋದು ಮಾಡ್ಬಿಡ್ತಾಳೆ, ಆಮೇಲೆ ಬದುಕಬೇಕು ಅನ್ಸ, ಅಯ್ಯೋ ಕಾಪಾಡಿ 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 ಅಂತೇಳಿ. ಹಾಗಾಗಿ ನಾವು ಸರಿಯಾಗಿ ನಮಗೆ ಕಾಯಿಲೆಗಳು ನಮ್ಮ ಕಾಲ ಕಾಯಿಲೆಗಳು ಬಂದಿದೆ ಅಂತಂದರೆ, ಕಾಯಿಲೆಗಳು ಬಂದು ಸತ್ತು ಸತ್ತೋಯ್ತು ಅಂತಂದರೆ ಅದರ ವ್ಯಕ್ತಿ ಸೂಸೈಡು ಅಂತಲೇ ತಿಳ್ಕೊಬಿಡಿ. ಅಂದರೆ ಇವನಿಗೆ ಇವನ್ ಈತ ಈತನಿಗೆ ಮಾಡ್ಕೊಳ್ಳುವಂಥ ಒಂದು ದ್ರೋಹ. ಸರಿಯಾಗಿ ಆರೋಗ್ಯದ ಬಗ್ಗೆ ಚ ತಿಳ್ಕೊಳ್ಳಲ್ಲ, ಸುಮ್ಮನೆ ಹೆಂಗಂದ್ರಂಗೆ ಜೀವ ಶ ಜೀವನ ಶೈಲಿ ಆರಾಮಾಗಿ ಹೆಂಗಿರ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಇರಬೇಕು, ಒಳ್ಳೆಯ ಆಹಾರ ತಿನ್ನಬೇಕು. ಯಾವ್ದು ಯಾವ ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡಬೇಕು ಅಂತ ninety ninety five percent ninety five percent ಇರುತ್ತೆ ಹೊರತು ಆರೋಗ್ಯವಾಗಿ ಇಟ್ಕೋಬೇಕು ನನ್ನ ದೇಹನ, ಅದೇ ಒಂದು ಸೌಭಾಗ್ಯ, ಅದೇ ಒಂದು ದುಡ್ಡು ಅಂತ ಫೈವ್ ಪರ್ಸೆಂಟು ಕೂಡ ಯೋಚನೆ ಮಾಡೋದಿಲ್ಲ ಅದು ಅಲ್ಲ. ಹಾಗಾಗಿ ಆರೋಗ್ಯವನ್ನು ಫಸ್ಟು ಪ್ರಿಫರೆನ್ಸು ನೀವು ಕೇಳ್ಕೋಬೇಕಂದ್ರೆ ಆರೋಗ್ಯ ಚೆನ್ನಾಗಿ ಭಗವಂತ ಬೆಳಗ್ಗೆ ಎದ್ದ ತಕ್ಷಣ ಕೇಳೋಣ, ನನ್ನ ಆರೋಗ್ಯ ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರ. ಅದ್ರ ಬಗ್ಗೆ ಒಳ್ಳೊಳ್ಳೆ ಯೂಟ್ಯೂಬಲ್ಲಿ ದೊಡ್ಡ ದೊಡ್ಡ ಡಾಕ್ಟ್ರುಗಳು, ಮೇಧಾವಿಗಳು, ತಿಳುವಳಿಕೆ ಇರೋರು ಎಲ್ಲರ ಬಗ್ಗೆ ಅದ್ರ ಮಾತು ಮಾತಾಡಿದರೆ ಅದನ್ನ ತಿಳ್ಕೊಳ್ಳಿ, ಗೊತ್ತಲ್ಲ. ಅದ ತಕ್ಷಣ ನಾವೇನು ಮಾಡಬೇಕು, ಆರೋಗ್ಯದ ವಿಚಾರವನ್ನು ನಾವು ತುಂಬ ಅಂದರೆ ತುಂಬ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ತಿಳ್ಕೊತು ಅಂತಂದರೆ ನಮಗೆ ಅನಾರೋಗ್ಯ ಬರೋದಿಲ್ಲ, ಯಾವ ಕಾಯಿಲೆಗಳು ಕೂಡ ಬರೋದಿಲ್ಲ. ಎಚ್ಚರಿಕೆ ತೊಗೊಬಿಡು, ಮನಸ್ಸು ಅದನ್ನು ನೋಡ್ತಾ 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 ಎಚ್ಚರಿಕೆ ತೊಗೊಬಿಡುತ್ತೆ ಅಲ್ಲ. ಇದು ವಿಶೇಷವಾದಂಥ ಒಂದು ಆರೋಗ್ಯದ ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ನಾನು ದುಡ್ಡು ಕೊಡು, ಇಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತಾರೆ. ಅಂಥದಕ್ಕೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಕೊಂಡು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದೆಂಥದ್ದೇ ಸಾಲ ಇದ್ರೂ ಕೂಡ ತೀರೋಗ್ಬಿಡುತ್ತೆ. ಫುಲ್ ಸಾಲ ಬಿಡು, ಒಂದು ಆರು ತಿಂಗಳಲ್ಲಿ ಒಂದು ಅರ್ಧ ಸಾಲ ತೀರ್ತು ಅಂತಂದರೆ ಎಷ್ಟೊಂದು ಜೀವನಕ್ಕೆ ಮನಸ್ಸಿಗೆ ನಿರಾಳ ಆಗ್ಬಿಡುತ್ತೆ, ಜೀವನ ಸಂತೃಪ್ತಿ ಆದಂಗೆ ಆಗುತ್ತೆ. ಅಷ್ಟು ಪವರ್ಫುಲ್. ನಾನು ಹೇಳಿದ್ದೇನು ಸಂಪೂರ್ಣ ಸಾಲ ತೀರುತ್ತೆ ಅಂತ ಅದೆಲ್ಲ ಅರ್ಧ ತೀರೋದು ಹೋಗಲಿ, ಟ್ವೆಂಟಿ ಪರ್ಸೆಂಟ್ ತೀರೋದು ಅಂದರೆ ಎಷ್ಟೊಂದು ಮನಸ್ಸು ಆಗ್ರಹ ಆಗುತ್ತೆ. ಬಡ್ಡಿನೇ ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಇರ್ತೀರ. ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಮನೇಲಿಟ್ಟು ಅದು ಎಂಥದ್ದೇ ಸಮಸ್ಯೆ ಇದ್ರೂ ಕೂಡ ನೀರು ಕುಡ್ದಂಗೆ ಬಗೆಹರಿದೋಗ್ಬಿಡುತ್ತೆ ಅಂತಲ್ಲ. ಇದು ಅದ್ಭುತ. ಇನ್ನು ಕೆಲವರು ಗುರುಗಳೇ ನನಗೆ ಸಾಲ ಸೋಲ ಏನಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಒಂದು ಮನೆ ಕಟ್ಟಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕೆ ಆಗ್ತಾಯಿಲ್ಲ, ಸೈಟ್ ಇದೆ ಅದು ಮನೆ ಕಟ್ಟೋಕ್ಕಾಗ್ತಾಯಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಒಂದು ಒಡವೆಗಳು ಮಾಡಿಸ್ಕೊಳ್ಳೋಕೆ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರು ಒಡವೆಗಳು ಮಾಡಿಸ್ಕೊಂಡು ಕಾರ್ಗಿರ್ ತೊಗೊಂಡು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ಬಟ್ ನಾವು ಅವ್ರಿಗೆ ಬುದ್ಧಿ ಹೇಳಿ ಬೆಳೆಸಿರೋಂಥವ್ರು ನಾವಿನ್ನೂ ಹಂಗೆ ಇಪ್ಪತ್ತು ವರ್ಷದ ಮನೆ ಹಾಗೇ ಇದೆ, ಏನೂ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಒಂದು ಮಕ್ಕಳು ಎಮ್ ಬಿ ಎ ಅದು ಇದು ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ದುಡ್ಡಿಲ್ಲ ಗುರುಗಳೇ, ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅದ್ರ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಮಕ್ಳಿಗೆ ಮದುವೆ ಮಾಡಬೇಕು, ಒಂದು ಹದಿನೈದು ಲಕ್ಷ ಖರ್ಚಾಗ್ತಾದೆ, ಅದಿಲ್ಲ ಗುರುಗಳೇ, ಏನು ಮಾಡೋದು ಅಂತ ದಿಕ್ಕೇ ತೋಚ್ತಾ ಇಲ್ಲ. ಅದಕ್ಕೂ ತಲೆ ಕೆಡಿಸ್ಕೋಬೇಡಿ. ಅದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅದೇ ಅಷ್ಟಲಕ್ಷ್ಮಿ ಅಂತ. ನೂರಕ್ಕೆ ನೂರು ಪರ್ಸೆಂಟ್ ಬರ್ಕೊಡ್ತೀನಿ. ಈ ಅಷ್ಟಲಕ್ಷ್ಮಿ ಅಂತ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ನಿಮ್ಮ ಸಾಲ ತೀರೋಗ್ಬಿಡುತ್ತೆ. ಹಣಕಾಸಿನ ಬಗ್ಗೆ ಯೋಚನೆ ಮಾಡಬೇಡಿ. ಇದು ಮನೇಲಿತ್ತು ಅಂತಂದರೆ ಬೇರೆದ್ರ ಕಡೆ ತಲೆ ಕೆಡಿಸ್ಕೊಳ್ಳಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಒಳ್ಳೆಯದಾಗೇ ಆಗುತ್ತೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಹಾಗಾಗಿ ಅಂತೇಳಿ ಕೊರಿಯಲ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಬಂದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗುತ್ತೆ. ನಿಮ್ಮ ಕಡೆಯವ್ರನ್ನ ಯಾರನ್ನಾರು ಕಳಿಸಿ ಅಂತಲ್ಲ, ಅವರು ಬಂದು ತೆಗೆದುಕೊಂಡು ನೇರವಾಗಿ ನಿಮ್ಮ ಮನೆಗೆ ಕೊಡ್ತಾರೆ. ನಮ್ಮ ಆಶ್ರಮದಿಂದ ನಿಮ್ಮ ಒಂದು ಮನೆಗೆ ಆ ಅಷ್ಟಲಕ್ಷ್ಮಿ ಅಂತ ತಲುಪುತ್ತೆ. ಆವಾಗ ನಿಮಗೆ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಇನ್ನು ಸಂಸಾರದಲ್ಲೇ ಶತ್ರು ಬಾಧೆಗಳಿರುತ್ತೆ. ಅಂದರೆ ಸಂಸಾರದಲ್ಲೇ ನಿಮ್ಮ ದೊಡ್ಡಪ್ಪ, ನಿಮ್ಮ ಚಿಕ್ಕಪ್ಪ, ಅಥವಾ ನಿಮ್ಮ ಹೆಂಡ್ತಿ, ಅಥವಾ ನಿಮ್ಮ ಗಂಡ, ಅಥವಾ ನಿಮ್ಮ ಗಂಡನ ತಂಗಿ, ನಿಮ್ಮ ಹೆಂಡತಿ ತಂಗಿ, ಈ ಥರದ್ದು ಯಾರು ಸಂಸಾರದಲ್ಲಿ ನಮಗೆ ಬೇಕಾದವರು, ನಿಮ್ಮ ಹಿತೈಷಿಗಳೇ ನಮಗೆ ಶತ್ರುಗಳಾಗ್ಬಿಡ್ತಾರೆ, ಗೊತ್ತದಲ್ಲ. ಇಂಥವ್ರಿಗೆ ಏನು ಮಾಡಬೇಕು ಅಂತ ಶತ್ರು ಬಾಧೆಗಳು ಕಡಿಮೆ ಆಗಬೇಕು ಅಂತ ಅವ್ರಿಗೆ ಈ ಒಂದು ತಂತ್ರ ಮಾಡಿದ ತೊಂದರೆ ಏನಾಗಲ್ಲ, ಅಪಾಯ ಆಗಲ್ಲ. ನಿಮ್ಮ ಮೇಲೆ ಇರುವಂತಹ ಶತ್ರುತ್ವದ ಮನೋಭಾವನೆ ಹೊರಟೋಗ್ಬಿಡ್ತದೆ ಅಂತಲ್ಲ. ಸಂಸಾರದಲ್ಲಿ ನೀವು ಅಂಥವ್ರಿಗೆ ನೀವು ಏನು ಮಾಡೋದಕ್ಕಾಗಲ್ಲ, ಅವ್ರು ತೊಂದರೆ ಆಗದಂಗೆ ಮಾಡೋದಕ್ಕಾಗೋದಿಲ್ಲ, ಅವರ ಮನೋಭಾವನೆಯನ್ನು ಚೇಂಜ್ ಮಾಡೋಕ್ಬಿಡ್ಬೋದು ಅಂತಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ ಅಂತಲ್ಲ. ಅದು ಎಂಥವೋ ಶತ್ರು ಬಾಧೆಗಳಿದೆ ನಮ್ಮ ಮನೆ ಒಳಗಡೆ. ಯಾಕಂದರೆ ಬೇರೆ ಶತ್ರುಗಳನ್ನಾರು ನಾವು ಬೈದು ಅವ್ರನ್ನ ಇದು ಮಾಡ್ಬೋದು, ಅಥವಾ ಜಗಳ ಮಾಡ್ಬೋದು, ಅಥವಾ ಏನೋ ದೂರ ತಳ್ಬೋದು, ಏನೋ ಮಾಡ್ಬೋದು. ಅದು ಸಂಸಾರದಲ್ಲೇ ಇತ್ತು ಅಂತಂದರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಜೊತೆಲೇ ಇರ್ತಾರೆ ಅವ್ರು, ನಮ್ಮ ಮನಸ್ಸಿದ್ದಂಗೆ ಅಂತಲ್ಲ. ಅದನ್ನು ಮಾಡ್ಕೊ ಏನು ಮಾಡಬೇಕು ಅಂತ ನೋಡುತ್ತೆ ಅಂದರೆ, ಒಂದು ಕೆಂಪು ಬಟ್ಟೆ ತೆಗೆದುಕೊಳ್ಳಿ. ಇದನ್ನೇನು ಮಾಡಬೇಕು ಅಂತ ಮೂರು ದಿನಗಳ ಕಾಲ ಅದಾಗುತ್ತೆ. ಅಂದರೆ ಮೂರು ದಿನ ಅದು ಹೋಗಬೇಕು. ಬುಧವಾರ ದಿನ ಮಾಡಿ ಶನಿವಾರ ಅದನ್ನು ಸುಟ್ಟಾಕಬೇಕು. ಏನು ಮಾಡಬೇಕು ಅಂತ ಒಂದು ಒಂದು ಕೆಂಪಲ್ಲ ಕಪ್ಪು, ಕೆಂಪು ಅಥವಾ ಕಪ್ಪು ತಗೋಬೋದು, ಕಪ್ಪು ತಗೊಳ್ಳಿ, ಕಪ್ಪನ್ನು ತಗೊಳ್ಳಿ, ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಸ್ವಲ್ಪ ಕಲ್ಲಿದ್ದಲು, ಚಾರ್ಕೋಲ್ ಬರುತ್ತಲ್ಲ, ಆ ಚಾರ್ಕೋಲ್ನ ಸ್ವಲ್ಪ ಕುಟ್ಟಿ ಕುಟಾಣಿಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲೂ ಈ ಕುಟಾಣಿ ಇರದೇ ಇರುತ್ತೆ, ಕಬ್ಬಿಣದ್ದಾರು ಸ್ಟೀಲ್ದಾರು ಇರುತ್ತೆ, ಅಥವಾ ಈ ಇದು ಬರುತ್ತಲ್ಲ ಮಾರ್ಬಲ್ಲು, ಕಲ್ಲಿಂದಾರು ಇದ್ದೇ ಇರುತ್ತೆ. ಆ ಕುಟಾಣಿಯಲ್ಲಿ ಕುಟ್ಕೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ. ಅದಾದ ನಂತರ ನೀವೇನು ಮಾಡಬೇಕು ಅಂತಂದರೆ ಕಲ್ಲುಪ್ಪನ್ನು ಅದರ ಒಳಗಡೆ ಹಾಕಿ. ಏನು ಹೇಳಿ, ಕಲ್ಲುಪ್ಪನ್ನು ಅದರ ಒಳಗಡೆ ಹಾಕಬೇಕು. ಕುಟಾಣಿಯಲ್ಲಿ ಕುಟ್ಟಿ ಅದನ್ನು ಕಲ್ಲುಪ್ಪನ್ನು ಅದರೊಳಗಡೆ ಹಾಕಿ ನಿಮ್ಮ ಶತ್ರುಗಳ ಹೆಸರನ್ನು ಬರೆಯಿರಿ. ಅಂದರೆ ಕುಟುಂಬದಲ್ಲೇ ಇರುವಂಥವ್ರು, ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತೆ, ಮಾವ. ಆಮೇಲೆ ಅದನ್ನೇನು ಮಾಡಿ ಅಂತಂದರೆ ಈ ರಕ್ತಚಂದನ ಬರುತ್ತಲ್ಲ, ಆ ರಕ್ತಚಂದನವನ್ನು, ಇದಕ್ಕೇನು ಮಂತ್ರ ತಂತ್ರ ಏನೂ ಬೇಕಾಗಿಲ್ಲ, ರಕ್ತಚಂದನವನ್ನು ತೆಗೆದುಕೊಂಡು ಅದರ ಮೇಲೆ ಹಾಕಿ ಅದಲ್ಲ. ಇದು ಹಾಕಿ ನೀವೇನು ಮಾಡಿ ಅಂತಂದರೆ ಸಿಂಪಲ್ಲಾಗಿ ಒಂದು ಮನಸ್ಸಲ್ಲಿ ಅವರ ಹೆಸರು ನೆನೆಸ್ಕೊಂಡು ಆ ಒಂದು ಕಪ್ಪು ಬಟ್ಟೆಯ ಮೇಲೆ ಕಾಳು ಮೆಣಸನ್ನು ಹಾಕಿ ಮತ್ತು ಎರಡೇ ಎರಡು ಒಣಮೆಣಸಿನಕಾಯಿ ತೊಟ್ಟನ್ನು ಮುರಿದು ಒಳಗಡೆ ಹಾಕಬೇಕು ಆಯ್ತಲ್ಲ. ಇದನ್ನು ನೀವೇನು ಮಾಡಬೇಕು ಅಂತ ಅದನ್ನು ಚೆನ್ನಾಗಿ ಅದನ್ನು ಗಂಟನ್ನು ಕಟ್ಟಿ ನೀವು ಮಲಗುವಂತಹ ಜಾಗ ಹಾಸಿಗೆ ಅಥವಾ ಅಥವಾ ಹಾಸಿಗೆ ಮಂಚದ ಕೆಳಗಡೆ ಅಥವಾ ಮನ್ ನೀವು ನೆಲದ ಮೇಲೆ ಮಲ್ಕೋತಾ ಇತ್ತು ಅಂದರೆ ಪಕ್ಕದಲ್ಲಿ ತಲೆ ಹತ್ರ ಅಥವಾ ಕೈ ಹತ್ರ ಕಾಲ ಹತ್ರ ನಿಮ್ಮಿಂದ ಒಂದು ಅಡಿ ಅಥವಾ ಎರಡು ಅಡಿ ದೂರ ಇರಬೇಕಷ್ಟೆ. ಅದನ್ನು ಮೂರು ಗಂಟನ್ನು ಕಟ್ಟಿ ಒಂದು ಬಟ್ಲಲ್ಲಿ ಇಟ್ಬಿಟ್ಟು ಇಟ್ಬಿಡಿ, ಗೊತ್ತಾಯ್ತಲ್ಲ. ಸಂಕಲ್ಪ ಮಾಡಿರ್ತಾರಲ್ಲ, ನಿಮ್ಮ ಮೇಲೆ ಅವ್ರಿಗೇನಾದ್ರು ಶತ್ರುತ್ವ ಮನೋಭಾವನೆ ನೆಕ್ಸ್ಟ್ ಸರಿ ಬಂತು ಅಂತಂದರೆ ಅವ್ರಿಗೆ ಏನೋ ತೊಂದರೆ, ಬೇರೆ ಏನೋ ಸಮಸ್ಯೆ, ಅಂದರೆ ಸಮಸ್ಯೆ ಅಂದರೆ ಕೆಟ್ಟದಲ್ಲ, ಬೇರೆ ಕಡೆ ಮನಸ್ಸು ಡೈವರ್ಟ್ ಆಗಿಬಿಡುತ್ತೆ, ಬೇರೆ ಏನೋ ಸಮಸ್ಯೆದ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ.
ಹೌದಲ್ಲ? ಹಾಗಾಗಿ ನಿಮ್ಮ ಮನೋಭಾವನೆ, ಶತ್ ಸಂಸಾರದಲ್ಲೇ ಶತ್ರುಗಳಿತ್ತು ಅಂದ್ರೆ ತುಂಬ ಕಷ್ಟ. ಅದು ನಿಮ್ಮ ಹೆಂಡತಿನೇ ಆಗಿರ್ಬೋದು, ಗಂಡನೇ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ಈ ಥರದ್ದು ಆಗ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಅದನ್ನು ಮಾಡಿ ಗಂಟನ್ನು ಕಟ್ಟಿ ಮೂರು ದಿನ ಇಡಿ. ಬುಧವಾರದ ದಿನ ಪ್ರಾರಂಭ ಮಾಡಬೇಕು. ಬುಧವಾರ ದಿನ ಪ್ರಾರಂಭ ಮಾಡಿ ನೀವು ಶನಿವಾರ ದಿನ ಹೊರಗಡೆ ಅಥವಾ ಟೆರೆಸ್ ಮೇಲೆ ಅದನ್ನು ಸ್ವಲ್ಪ ಒಂದು ಐದಾರು ಕರ್ಪೂರ, ಒಂದು ಇಡೀ ಕರ್ಪೂರ ಎರಡು ಒಂದು ಇಷ್ಟು ಕಟ್ ಹಾಕಿ ಸುಟ್ಟಾಕ್ಬಿಡಿ. ತುಂಬ ಚೆನ್ನಾಗಿದೆ. ಕಾಲಭೈರವನ ನೆನೆಸ್ಕೊಳ್ಳಿ. ಕಾಲಭೈರವನನ್ನು ನೆನೆಸ್ಕೊಂಡು ನೀವು ಈ ಒಂದು ತಂತ್ರವನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ. ತುಂಬ ಓಂ ಕಾಲಭೈರವಾಯ ನಮಃ ಅಂತ ಹೇಳ್ಕೊತಾ ಇರಿ ತಂತ್ರವನ್ನು ಮಾಡಬೇಕಾದ್ರೆ, ಗೊತ್ತಲ್ಲ? ನಾ ಮಾಡಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ನೀವು ಕಮೆಂಟನ್ನು ಓಂ ಕಾಲಭೈರವಾಯ ನಮಃ ಅಂತ ಮಾಡಿ, ಗೊತ್ತಲ್ಲ? ಈ ತಂತ್ರ ತುಂಬ ಅನುಕೂಲ. ಸಂಸಾರದಲ್ಲಿರುವಂಥ ಶತ್ರುಗಳಿತ್ತು ಅಂತಂದರೆ ಅವರ ದಮನ ಮಾಡೋರು ನಮ್ಮ ಸಂಸಾರದಲ್ಲಿ ಖುಷಿ ಸಂತೋಷವನ್ನು ಅನುಭವಿಸೋದಕ್ಕೆ ಆಗೋದಿಲ್ಲ, ನೆಮ್ಮದಿನೇ ಹೊರಟೋಗ್ಬಿಡುತ್ತೆ. ಏನಾರು ಒಂದು ಹೇಳ್ಕೊಡ್ತಾ ಇರ್ತಾರೆ, ಹೊಟ್ಟೆ ಕಿಚ್ಚು. ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತದೆ. ಇದು ವಿಶೇಷವಾದ ತಂತ್ರದ ವಿಚಾರ. ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಳ್ಳಿ. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ಅದ್ಭುತವಾದಂತಹ ಒಂದು ಶಿಬಿರ ಇದೆ. ಆ ಒಂದು ಶಿಬಿರ ಅಂದರೆ ನಮ್ಮ ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ಯಂತ್ರ ಮಂತ್ರ ತಂತ್ರ ಕ್ಲಾಸ್, ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನೀರು ಥರ ಕರೆದು ಹೋಗ್ಬಿಡುತ್ತೆ. ಹಣಕಾಸಿಗೆ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ, ತಲೆ ಕೆಡಿಸ್ಕೊಳ್ಳಿ. ಜೀವನ ಸಮಸ್ಯೆ ಅಂದರೆ ಗಂಡ ಹೆಂಡತಿ ಸಮಸ್ಯೆ, ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ, ಮತ್ತು ಸಮಾಜದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ, ಮತ್ತು ನೀವು ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನನ ಹಾಳು ಮಾಡ್ಕೊಬಿಟ್ರಿ, ತಪ್ಪು ತಪ್ಪು ನಿರ್ಧಾರ ತೊಗೊಂಡು ಹೆಂಗೋಂಗೋ ಇರ್ತೀರ. ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ನಿವಾರಣೆ ಆಗ್ಬಿಡುತ್ತೆ. ಸಮಾಜದಲ್ಲಿ ಜನಾಕರ್ಷಣೆ, ಧನಾಕರ್ಷಣೆ, ಜನವಶೀಕರಣ, ಧನವಶೀಕರಣ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಕಸಾಲೆಗಳಿತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಸೆಲ್ಫ್ ಹೀಲಿಂಗಿಂದ. ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. B P, sugar, thyroid, tonsils ಮತ್ತು ಪೈಲ್ಸ್ ಪ್ರಾಬ್ಲಮ್ಮು ಎಲ್ಲವನ್ನು ಕೂಡ ಕೇವಲ ಕೆಲವೇ ದಿನ, ಒಂದು ತಿಂಗಳು ಒಳಗಡೆ ನಾನು ಗುಣ ಮಾಡ್ಕೊಡೋದು ನಾನು ಮಾಡೋಂಥದ್ದಲ್ಲ, ಅದು ನಿಮಗೆ ಹೇಳ್ಕೊಟ್ಬಿಡ್ತೀನಿ ಆ ವಿದ್ಯೆನ. ಅದನ್ನು ನೀವು ಕಲ್ತ್ಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಈ ಒಂದು ಶಿಬಿರದಲ್ಲಿ ನಿವಾರಣೆ ಆಗಿಬಿಡುತ್ತೆ. ಗೊತ್ತಾಯ್ತಲ್ಲ? ಇದನ್ನು ಮೂರು ಕಾರಣಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವ್ರಿಗೂ ಕೂಡ ನೀವು ಹೀಲಿಂಗನ್ನು ಮಾಡಿ ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸ್ಬೋದು. ಮಿಸ್ ಮಾಡದೆ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಲೈಫಲ್ಲಿ ಒಂದು ಸರಿ. ಇದು ಶನಿವಾರ ಮತ್ತು ಭಾನುವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ತಿಂಗಳ ಕೊನೆ ಶನಿವಾರ ಭಾನುವಾರ. ಜಾಸ್ತಿ ಜನನ ತಗೊಳ್ಳೋ, ತುಂಬ ಅತಿ ಕಡಿಮೆ ಜನನ ತೆಗೆದುಕೊಂಡು ನಾನು ಇದನ್ನು ಯಾಕಂದರೆ ಇಂಡಿವಿಜುವಲ್ ಆಗಿ ನಾವು ಹೇಳ್ಕೊಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಜಾಸ್ತಿ ಇದನ್ನು ತೊಗೊಂಡ್ರೆ ಯಾರ ಒಂದು ಡೌಟನ್ನು ಕೂಡ ಕ್ಲಿಯರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಕ್ಲಾಸ್ಗೆ ನೀವು ರಿಜಿಸ್ಟರ್ನ ಮಾಡಿಕೊಳ್ಳಿ. ಇನ್ನು ಇದೇ ಹದಿಮೂರು ಹದಿನಾಲ್ಕು ಅಂತಂದರೆ ಮಾರ್ಚ್ ಹದಿಮೂರು ಹದಿನಾಲ್ಕು ಹದಿನೈದನೇ ತಾರೀಕು ಕೇರಳಗೆ ಆಧ್ಯಾತ್ಮ ಪಯಣ ಅಂತ ಹೋಗ್ತಾ ಇದ್ದೀವಿ. ಏನಂತಂದರೆ ಇದು ಆಧ್ಯಾತ್ಮ ಪಯಣ. ಇದೇಂತಂದರೆ ಇದು ಟೂರು ಪಿಕ್ನಿಕ್ ಅಲ್ಲ, ನಾವು ಟ್ರಾವೆಲ್ಸ್ ನಡೆಸ್ತಾ ಇಲ್ಲ, ನಾವು ಟೂರು ಪಿಕ್ನಿಕ್ ಮಾಡ್ತಾ ಇಲ್ಲ. ಇದೇನು ಅಂತಂದರೆ ಅನಂತ ನಾವು ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಅದು ಅಂತಲ್ಲ. ಅಲ್ಲಿ ಎಷ್ಟು ಸಾವಿರಾರು ಕೋಟಿ ದುಡ್ಡು ಮತ್ತು ಬೆಳೆ ದುಡ್ಡು ಅಂತಂದರೆ ಬೆಳೆ ಬಾಳಂಥ ಚಿನ್ನ ಒಡವೆಗಳೆಲ್ಲ ಸಿಕ್ತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಗೊತ್ತಲ್ಲ. ಅಂತ ಅದು ಲಕ್ಷ್ಮಿಯ ಒಂದು ವಾಸಸ್ಥಾನ. ಯಾರ್ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆಯೋ ಅಂತ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಂತು ಅಂತಂದರೆ, ಅಂದರೆ ಆಧ್ಯಾತ್ಮ ಪಯಣಕ್ಕೆ, ಗೊತ್ತಲ್ಲ, ನಮಗೆ ಅದು ಎಲ್ಲಿ ಯಾವುದೇ ರೀತಿಯಿಂದ ಕರ್ಮಗಳಿದ್ರೂ ಕಳೆದು ಹೋಗುತ್ತದೆ, ಗೊತ್ತಲ್ಲ. ಮಿಸ್ ಮಾಡದೆ ಬನ್ನಿ. ಎಷ್ಟೊಂದು ಜನ ಮೋಸ ಹೋಗಿ ದುಡ್ಡು ಕಳ್ಕೊಂಡಿರ್ತೀರ, ಮತ್ತು ಎಷ್ಟೊಂದು ಜನ ನಾನು ಶ್ರೀಮಂತರಾಗಬೇಕು ಅಥವಾ ತುಂಬ ಕೋಟ್ಯಾಧಿಪತಿಗಳಾಗಬೇಕು ಅನ್ನೋಂಥವ್ರು ಈ ಒಂದು ಪುಣ್ಯಕ್ಷೇತ್ರಗಳಿಗೆ ನೀನು ಹೋಗಬೇಕು. ಜೊತೆಗೆ ಇನ್ನೊಂದು ಏನು ಅಂತಂದರೆ ಗುರುಗಳ ಜೊತೆ ಹೋಗಬೇಕು. ಏನು ಹೇಳಿ, ಗುರುಗಳ ಜೊತೆ ಅಂದರೆ ನಮ್ಮಂಥ ಒಂದು ತಿಳು ತಿಳು ತಿಳ್ಕೊಂಡಿರುವಂಥವ್ರು, ಅದು ಯಾವುದೇ ಗುರುಗಳ ಜೊತೆ ಹೋಗಿ ಗುರುಬಲ ಬಂದಂಗೆ ಆಗುತ್ತೆ, ಬಂದಂಗೆ ಆಗತ್ತೆಲ್ಲ ಬಂದೇ ಬರುತ್ತೆ, ಗೊತ್ತಲ್ಲ. ಜೊತೆಗೆ ಅದಕ್ಕೋಸ್ಕರ ನೀವು ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನನ್ನ ವಿದ್ಯಾರ್ಥಿಗಳು ಮಾತ್ರ ಕರ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾನೊಬ್ಬನೇ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ನಾವು ಒಂದು ಪುಣ್ಯ ಸಂಪಾದನೆ ಮಾಡೋದಕ್ಕಿಂತ ನಮ್ಮ ಜೊತೆ ಇನ್ನಷ್ಟು ಜನನ ಕರ್ಕೊಂಡು ಹೋಗಿತ್ತು ಅಂತ ಅಂದರೆ ಅವ್ರಿಗೊಂದು ಒಂದು ಪುಣ್ಯ ಸಂಪಾದನೆ ಆಗಲಿ, ನಮ್ಮ ಜೊತೆ ಅವ್ರಿಗೂ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಇದು ಫುಲ್ ಡೀಟೇಲ್ ಏನು ಅಂತಂದರೆ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಜಟಾಯುದು ಒಂದು ಇದೆ, ಜಟಾಯು ಅಲ್ಲಿ ಬಿದ್ದಿರುವಂಥ ಒಂದು ಬಂಡೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಟ್ರಾಲಿ ಮೇಲೆ ಬೆಟ್ಟದ ಬೆಟ್ಟಕ್ಕೆ ಹೋಗುವಂಥದ್ದು, ಆ ಒಂದು ಪ್ರಕೃತಿ ಕ್ಷಣಗಳನ್ನ ಕಣ್ಣು ತುಂಬಿಕೊಳ್ಳುವಂಥದ್ದು ತುಂಬ ಚೆನ್ನಾಗಿದೆ. ಇದು ನೋಡಿ, ಆಧ್ಯಾತ್ಮ ಅಂದರೆ ಕರ್ಮ ಕಳ್ಕೊಳ್ಳೋದಕ್ಕೆ ಹೋಗೋದು ಮೇಯ್ನಾಗಿ, ಮತ್ತು ಲಕ್ಷ್ಮೀ ತತ್ವವನ್ನು ತುಂಬಿಕೊಳ್ಳೋದಕ್ಕೆ ಹೋಗುವಂಥದ್ದು ವಿಚಾರ ಅಂತಲ್ಲ. ಅದಕ್ಕೋಸ್ಕರ ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ ಅಂತಲ್ಲ. ಹಂಗೆ ಮೋಜು ಮಸ್ತಿ ಟೂರು ಟ್ರಾವೆಲ್ಸ್ ಅಂದರೆ ತ ಆ ಥರ ತಲೆಯಲ್ಲಿ ಫಸ್ಟು ಕಿತ್ತು ಬಿಸಾಕಿ, ಗೊತ್ತಲ್ಲ. ಇದು ಆಧ್ಯಾತ್ಮ ಪಯಣ, ಗೊತ್ತಲ್ಲ. ಒಂದು ದೈವಶಕ್ತಿ, ದೈವಶಕ್ತಿನ ತುಂಬಿಕೊಳ್ಳೋದಕ್ಕೆ, ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಏನೇನು ಅನುಕೂಲ ಆಗುತ್ತೆ ಅಂತ ಒಂದೊಂದು ಕ್ಷೇತ್ರದಲ್ಲಿ ನೋಡಿ. ಜಟಾಯು ದೇವಸ್ಥಾನದಲ್ಲಿ, ಆ ಜಟಾಯು ದೇವಸ್ಥಾನದ ಮೇಲ್ಗಡೆ ಹೋಗಿ ಹೋಗೈತಲ್ಲ, ಅದು ತುಂಬ ಅದ್ಭುತವಾದಂಥ ಒಂದು ರಾಮ ಅಲ್ಲಿ ಈ ಜಟಾಯುಗೆ ಸಾಂತ್ವನ ಹೇಳಿರುವಂಥ, ರಾಮನಿಗೆ ಹೆಲ್ಪ್ ಸಹಾಯ ಮಾಡೋಕ್ಕೆ ಹೋದಾಗ ಆ ಜಟಾಯುಗೆ ಒಂದು ವರವನ್ನು ಕೊಟ್ಟು ಆಶೀರ್ವಾದ ಮಾಡಿ ಸಮಾಧಾನ ಹೇಳುವಂಥದ್ದು. ನಿಮ್ಮ ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ತವೆ, ನೀವು ಅಲ್ಲಿಗೆ ಹೋದರೆ ಒಂದು ವಿಶೇಷವಾದ ಸಮಾಧಾನ ಸಿಗುತ್ತೆ ಆ ಒಂದು ಪುಣ್ಯಕ್ಷೇತ್ರದಲ್ಲಿ. ಜೊತೆಗೆ ನಾವು ಅಲ್ಲಿರ್ತೀವಿ, ಜೊತೆಗೆ ತಂತ್ರವನ್ನು ಮಾಡಿಸ್ತೀವಿ, ಗೊತ್ತಲ್ಲ, ಯಂತ್ರವನ್ನು ಕೂಡ ಕೊಡ್ತೀವಿ ಅದರಲ್ಲಿ.
ಅದೆಲ್ಲ ಅದ್ಭುತವಾದಂಥದ್ದು ಇದು. ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ. ಈ ಕೊಳ ಇದು ಇದಕ್ಕೆಲ್ಲ ಹೋಗ್ತಾರೆ, ಅದು ಆ ಥರದ್ದಲ್ಲ. ಹನಿಮೂನ್ ಟ್ರಿಪ್ಗೆಲ್ಲ ಹೋಗ್ತಾರೆ. ಇದು ಪ್ಯೂರ್ ಪುಣ್ಯಕ್ಷೇತ್ರ ದರ್ಶನಕ್ಕೋಸ್ಕರ ಹೋಗುವಂಥದ್ದು, ಗೊತ್ತಲ್ಲ. ಮತ್ತು ಇನ್ನೊಂದೇನಂತಂದರೆ ಅಲ್ಲಿ ಜೊತೆಗೇನಂತ ಗುರುವಾಯೂರಿಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಅದ್ಭುತವಾದಂಥ ಒಂದು ದೇವಸ್ಥಾನ, ಅದು ಮೇಯ್ನು. ಇದು ತುಂಬ ಇಡೀ ಕೇರಳದಲ್ಲಿ ಫ ತುಂಬ ಫೇಮಸ್ ಆಗಿರುವಂಥ ಒಂದು ದೇವಸ್ಥಾನ, ಅದನ್ನು ಒಂದು ಇದು ಮಾಡಿ. ಮತ್ತು ಚೋಟಾಣಿಕೆರೆ ದೇವಸ್ಥಾನ ಅಂತ, ಆ ದೇವರು ಚಿಕ್ಕ ಮೂರ್ತಿ, ಅದು ಚೋಟಾಣಿಕೆರೆ ಅನ್ನೋ ಹೆಸರಲ್ಲೇ ಇದೆ ಅದನ್ನು ಕೂಡ. ಮತ್ತು ಇನ್ನೊಂದು ಏನು ಅಂತಂದರೆ ವಿಷ್ಣುಮಾಯ ದೇವಸ್ಥಾನ ಅಂತ ಮೇಯ್ನಾಗಿ ಇದು ಈ ಅನಂತ ಪದ್ಮನಾಭ ಆದಮೇಲೆ ವಿಷ್ಣುಮಾಯೆ ಅಂತ ತುಂಬ V V I P, Rajinikanth, ದೊಡ್ಡ ದೊಡ್ಡ ಫಿಲಮ್ ಸ್ಟಾರ್ಸ್ಗಳು, ಬರೀ ವಿ ವಿ ಐ ಪಿಗಳೇ ಹೋಗೋದು ಅಲ್ಲಿ. ಅಲ್ಲಿ ಓದೋಂಥವ್ರು ಏನಂತ ಅರ್ಕೆ ಮಾಡೋದು, ನಾನು ಸಾವಿರಾರು ಕೋಟಿ ಒಡೆಯ ಆಗಬೇಕು ಅಂತ ಅರ್ಕೆ ಮಾಡ್ಕೊಂಡು ಬರ್ತಾರೆ. ಅದು ಏನೂ ಇರಲ್ಲ ಪಾಪರು, ಬಟ್ ಅವನು ನೂರು ಕೋಟಿನಾರು ಬರುತ್ತೆ ಅವನಿಗೆ, ನೂರು ಕೋಟಿ ಇನ್ನೂರು ಕೋಟಿ. ಅದು ಅದು ಮೇಯ್ನು. ಆ ಒಂದು ದೇವಸ್ಥಾನ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ. ಪುಣ್ಯವಂತರಿಗೆ ಮಾತ್ರ ಇದು, ಅದು ನಮ್ಮ ಜೊತೆ ಬರುವಂಥ ಒಂದು ಅವಕಾಶ ಸಿಗುವಂಥದ್ದು, ಎಲ್ರಿಗೂ ಸಿಗಲ್ಲ. ಮತ್ತು ಬೇರೆಯವ್ರನ್ನ ನಾನು ಸೇರಿಸೋದೂ ಇಲ್ಲ, ಅದೆಲ್ಲ ನಮ್ಮ ವಿದ್ಯಾರ್ಥಿಗಳಾಗಿರಬೇಕು, ಮತ್ತು ನನ್ನ ವೀಡಿಯೋಸ್ನ ನೋಡಿರಬೇಕು, ನಾನು ಹೇಳಿದ ತಂತ್ರಗಳನ್ನು ಮಾಡಿರೋಂಥವ್ರು ಮಾತ್ರ ಅರ್ಹರಾಗಿರ್ತಾರೆ. ಬೇರೆಯವರು ಬಂದು ನನ್ನ ಬಗ್ಗೆ ಗೊತ್ತಿರಲ್ಲ, ನಾವು ಏನು ಪುಣ್ಯಕ್ಷೇತ್ರ ದರ್ಶನ ಮಾಡ್ತೀವಿ, ಒಂದು ಕರ್ಮ ಕಳೋದಕ್ಕೆ ಏನು ಗೊತ್ತಾ, ಏನೋ ಬರ್ತಾರೆ ಟೂರ್ ಪ್ಯಾಕೇಜ್ ಅಂತ ಬರ್ತಾರೆ, ಆ ಥರ ಟೂರ್ ಪ್ಯಾಕೇಜ್ ನಾವು ಎಂಟ್ರಿ ಮಾಡೋದೇ ಇಲ್ಲ. No entertainment. Entertainment ಸಿಕ್ಬಿಡ್ತೀನಿ ನೀವು ಹೋಗ್ತಾ ಹೋಗ್ತಾ, ಆ ಪ್ರಕೃತಿ ಸೌಂದರ್ಯ, ಆ ಒಂದು ಸಮುದ್ರ ಸ್ನಾನ ನಿಮಗೆಲ್ಲ ಸಿಕ್ಬಿಡುತ್ತೆ, ತುಂಬ ಸಿಗುತ್ತೆ, ಗೊತ್ತಲ್ಲ. ನೀವು ನೀವು ಹೋಟ್ಲಿಗೆ ಹೋದ್ಮೇಲೆ ದೋಸೆ ಕೊಡಿ ಅಂತ ಚಟ್ನಿ ಕೊಡಿ, ಸಾಗು ಕೊಡಿ, ಒಳಗಡೆ ಪಲ್ಯ ಹಾಕಿ ಅಂತ ಹೇಳ್ತೀರಾ? ಇಲ್ಲ, ಅದೆಲ್ಲ ಸಿಕ್ಬಿಡುತ್ತೆ ಅಲ್ವ. ಅದೇ ಥರ ಇದು ಅದ್ಭುತವಾದಂಥ ಒಂದು ದೇವಸ್ಥಾನ. ಅದಕ್ಕೋಸ್ಕರ ಆ ವಿಷ್ಣುಮಾಯೆ ವಿ ವಿ ಐ ಪಿಗಳು, ಬರೀ ವಿ ಐ ಪಿ ಅಲ್ಲ, V V V V I P ಅಂದರೆ ತುಂಬ ಫೇಮಸ್ ಆಗಿರೋದು. ಭಾಳಷ್ಟು ಜನಕ್ಕೆ ಈ ವಿಚಾರ ಗೊತ್ತಿಲ್ಲ. ಅಲ್ಲಿಗೆ ಹೋಗಿ ಸಂಕಲ್ಪ ಮಾಡ್ಕೊಬಂತಂದರೆ ನಿಮ್ಮ ಬಾಳೆ ಬಂಗಾರ ಆಗೋಗ್ಬಿಡುತ್ತೆ, ನಿಮ್ಮ ಜೀವನವೇ ನಿಮ್ಮ ಸ್ಟಾರೇ ಚೇಂಜ್ ಆಗಿಬಿಡುತ್ತೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ಇದ್ದೀನಿ. ಆ ತಂತ್ರ ಮಾಡಿಸ್ತಾ ಬಂದು ಎಲ್ಲರೂ ಕೂಡ ಭಾಗ್ಯಶಾಲಿಗಳು, ಪುಣ್ಯಶಾಲಿಗಳು ಆಗಿರ್ತೀರ. ಜೊತೆಗೆ ತುಂಬ ಚೆನ್ನಾಗಿದೆ ಆ ದೇವಸ್ಥಾನದ ಬಗ್ಗೆ ವಿಚಾರಗಳು, ಆ ದೇವ್ರ ಬಗ್ಗೆ ವಿಚಾರ, ಏನೇನು ತಂತ್ರ ಮಾಡಿದ್ರೆ ಹೆಂಗೆ ಹೆಂಗಾಗುತ್ತೆ, ಅಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ಧ್ಯಾನ ಮಾಡೋವಂಥದ್ದು, ಮನಸ್ಸಿಗೆ ಆಹ್ಲಾದಕರವಾದಂಥ ಏನೋ ಒಂದು ಖುಷಿ ಆನಂದ ಸಿಗ್ತಾ ಬರುತ್ತೆ. ಅದಕ್ಕೆ ಮಿಸ್ ಮಾಡದೆ ನೀವು ಬನ್ನಿ. ನಮ್ಮ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಇದು ಆಧ್ಯಾತ್ಮ ಪಯಣ, ಟೂರು ಪಿಕ್ನಿಕ್ಕು ಅಲ್ಲ, ತಿಳ್ಕೊಬಿಡಿ. ಏನೇ this is not a tour picnic. Vishnumaya ದೇವಸ್ಥಾನ ಮತ್ತು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಭಗವತಿ ಟೆಂಪಲ್ ಅಂತ ಕರೀತಾರೆ ಅಂತಲ್ಲ, ರಾಜರಾಜೇಶ್ವರಿ ಅಂತ ಭಗವತಿ ಅಂತಂದು ಕೇಳೋದು. ಅದು ಕೂಡ ತುಂಬ ಹೆಣ್ಣುಮಕ್ಕಳಿಗೆ ಸಮಸ್ಯೆ ಇರುವಂಥವ್ರು, ಗಂಡನ ಸಮಸ್ಯೆ ಇರೋದು, ಹಣಕಾಸಿನ ಸಮಸ್ಯೆ, ಮಕ್ಕಳು ಸರಿಯಾಗಿ ಮಾತು ಕೇಳಲಿಲ್ಲ ಅಂತಂದಾಗ, ಮಕ್ಕಳು ದ್ವೇಷ ಮಾಡ್ತಾಯಿದ್ದಾರೆ, ಮಕ್ಕಳು ಲೈಫ್ ಸೆಟ್ಲ್ ಆಗಬೇಕು ಅಂತ ಕೂಡ ನೀವು ಬನ್ನಿ. ಗೊತ್ತಲ್ಲ, ಎಲ್ಲ ಕೂಡ ಸಂಕಲ್ಪ ಮಾಡಿಕೊಂಡು ನೀವು ಬನ್ನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲಿ ಒಂದೊಂದು ಸಂಕಲ್ಪವನ್ನು ಮಾಡಿಸ್ತೀನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಕೂಡ ವಿಶೇಷವಾದಂಥ ಮಂತ್ರವನ್ನು ಹೇಳ್ಕೊಡ್ತೀನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಜಪವನ್ನು ಮಾಡಿಸ್ತೀನಿ. ಜೊತೆಗೆ ಲಾಸ್ಟಲ್ಲಿ ಕನ್ಯಾಕುಮಾರಿ ಇರುತ್ತೆ, ಅದರಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್, ಅಂದರೆ ಸೂರ್ಯ ಮುಳುಗುವಂಥದ್ದು, ತಗೊಳ್ಳುವಂಥದ್ದು, ಅದರಲ್ಲೂ ಕೂಡ ನಾನು ತಂತ್ರವನ್ನು ಮಾಡಿಸ್ತೀನಿ. ಕನ್ಯಾ ರಾಶಿಯವರು ಯಾರು ಇರ್ತಾರೋ ಖಂಡಿತ ಕನ್ಯಾಕುಮಾರಿ ದರ್ಶನವನ್ನು ಮಾಡಿ, ತುಂಬ ಚೆನ್ನಾಗುತ್ತೆ. ವಿಶೇಷವಾಗಿ ಯಂತ್ರವನ್ನು ಕೊಡ್ತೀನಿ, ಅದು ಪರ್ಸನಲ್ಲಾಗಿ ಕೊಡುವಂಥದ್ದು ನಾನು ಯಾರಿಗೆ ಬಂದರೆ ಟೂರ್ಗೆ ಬಂದವ್ರಿಗೆ ಅದೆಲ್ಲ ತಂತ್ರವನ್ನು ಮಾಡಿಸ್ತೀನಿ, ಮಂತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ಜಪ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಬಗೆ ಬ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಬಿಡ್ತದೆ, ನಿಮ್ಮ ಸಮ್ ಸಮಸ್ಯೆಗಳೆಲ್ಲ ಬಗೆಹರಿದೋಗ್ಬಿಡ್ತದೆ. ಹಣಕಾಸಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೊಬಿಡಿ. ಎಲ್ಲ ಪುಣ್ಯಕ್ಷೇತ್ರಗಳು, ಎಲ್ಲ ವಿ ವಿ ಐ ಪಿಗಳು ಹೋಗುವಂಥದ್ದು ಅಂಥ ಒಂದು ಪುಣ್ಯಕ್ಷೇತ್ರ ದರ್ಶನವನ್ನು ಮಾಡಿಸ್ಬೇಕು ಅಂತ ಇಷ್ಟಪಡ್ತೀನಿ. ಟೋಟಲ್ ಒಂದು ಏಳು ಎಂಟು ಪ್ಲೇಸು, ಒಂಬತ್ತು ಪ್ಲೇಸು, ಸಾಧ್ಯ ಟೈಮ್ ಸಿಕ್ತು ಅಂತಂದರೆ ಇನ್ನೊಂದಷ್ಟು ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ ಒಂದು ಇದೆ. ನೋಡ್ಕೊಂಡು ಬರೋದಕ್ಕಲ್ಲ, ಕರ್ಮ ಕಳ್ಕೊಂಡು ಬರೋದಕ್ಕೆ ಹೋಗ್ತಾ ಇರೋವಂಥದ್ದು. ಹಾಗಾಗಿ ಮಿಸ್ ಮಾಡದೆ ಬನ್ನಿ. ಮತ್ತೆ ಈ ಕೇರಳ ಟೂರು ಅಂದರೆ ಅನಂತ ಪದ್ಮನಾಭ ಟೂಬ ಆಗ್ತೀನೋ ಇಲ್ವೋ ನಮಗೆ ಗೊತ್ತಿಲ್ಲ, ಯಾವಾಗ ಆಗ್ತೀನೋ ಅನ್ನೋದು ಗೊತ್ತಿಲ್ಲ. ಇವಾಗ ಯಾರು ಬಂದವರೆಲ್ಲ ಲಕ್ಕಿ ಫೆಲೋಸ್, ಅದೃಷ್ಟವಂತರಾಗಿ ಮಾತ್ರ ಈ ಒಂದು ಯೋಗ ಬರೋದು. ಜೊತೆಗೆ ಇನ್ನೊಂದು ಏನು ಅಂತಂದರೆ, ಈ ನಾವು ಏನು ಯಾವ ಯಾವುದಾಗ ಇಟ್ಟಿದ್ದೀವಿ ಅಂತಂದರೆ ಬುಧವಾರ, ಗುರುವಾರ, ಶುಕ್ರವಾರ ಇಟ್ಟಿರೋವಂಥದ್ದು. ಅಂತಂದರೆ ಬುಧವಾರ ಅಂದರೆ ಗುರುವಾರ ಬುಧವಾರ ಗುರುವಾರ ಶುಕ್ರವಾರ ಹೋಗಿ ಶನಿವಾರ ಬೆಳಗ್ಗೆ ಬರುವಂಥದ್ದು. ಯಾಕಂತಂದರೆ ಈ ನೆಕ್ಸ್ಟು ಇದಾಯಿತು ಅಂದರೆ ಒಂದು ಕ್ಷೇ ಕ್ಷೇತ್ರಕ್ಕೆ ಒಂದು ಇವಾಗ ಏಳೆಂಟು ನೋಡಬೇಕು ಅಂದ್ಕೊಂಡಿದ್ವಿ, ಒಂದು ಕ್ಷೇತ್ರ ನೋಡೋ ಅಷ್ಟರಲ್ಲಿ ಒಂದು ದಿನ ಕಳೆದೋಗ್ಬಿಡ್ತದೆ. ನೀವು ಮೂರು ದಿನದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಆಯ್ತಲ್ಲ. ಹಾಗಾಗಿ ಬಟ್ ಇವಾಗ ಎಕ್ಸಾಮ್ ಟೈಮ್ ಇರೋದ್ರಿಂದ ಮತ್ತು ಅದನ್ನ ವೀಕ್ ಎಂಡ್ಸಲ್ಲಿ ಹೋಗ್ತಾ ಇಲ್ಲ, ವೀಕ್ ಡೇಸಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಶನಿವಾರ ಭಾನುವಾರ ಹೋಗ್ತಾ ಇಲ್ಲ, ವೀಕ್ ಅಂದರೆ ವೀಕ್ ಡೇಸ್ ಬುಧವಾರ ಗುರುವಾರ ಶುಕ್ರವಾರ ಹೋಗೋದ್ರಿಂದ ನಮಗೆ ಬೇಗ ಬೇಗ ದರ್ಶನ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಜಾಸ್ತಿ ರಶ್ಶು, ಕ್ಯೂವು, ತಳ್ಳಾಟ, ನುಗ್ಗಾಟ ಅದೆಲ್ಲ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಏನು ಅದ್ಭುತವಾದಂಥ ಒಂದು ಇದರಲ್ಲಿ ಮಾಡಿರೋಂಥದ್ದು. ಮಿಸ್ ಮಾಡದೆ ಖಂಡಿತವಾಗ್ಲೂ ಕೂಡ ಬನ್ನಿ. ಅದೃಷ್ಟವಂತರಿಗೆ ಮಾತ್ರ ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥ ಒಂದು ಯೋಗ ಬರುತ್ತೆ. ಖಂಡಿತವಾಗಿ ನೀವು ಎಲ್ಲೇ ಟೂರು ಪಿಕ್ನಿಕ್ಕು ಹೋಗ್ಬೋದು ನೀವು, ಆಮೇಲೆ ನೀವು ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಹೋಗೋದು, ಆದರೆ ಗುರುಗಳ ಜೊತೆ ಹೋಗುವಂಥದ್ದು ಅದು ತುಂಬ ಅಂದರೆ ತುಂಬ ಇದು. ನೀವು ಹೋಗ್ತೀರ, ಸುಮ್ಮನೆ ದರ್ಶನ ಮಾಡ್ಕೊಂಡು ಬರ್ತೀರಾ. ಯಾವ ರೀತಿ ದರ್ಶನ ಮಾಡಬೇಕು, ಯಾವ ರೀತಿ ಸಂಕಲ್ಪ ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು, ನಿಮ್ಮ ಸಮಸ್ಯೆಗೆ ಯಾವ ರೀತಿ ದೇವ್ರ ಹತ್ರ ಮನಸ್ಸಲ್ಲಿರುವಂಥದ್ದು ಕಷ್ಟಗಳನ್ನ ತೋಡ್ಕೋಬೇಕು ಅನ್ನೋದು ಗೊತ್ತಿದೆಯಾ ನಿಮಗೆ? ಅದು ಯಾರು ಮಾಡಿಸ್ತಾರೆ? ಯಾವ ಫ್ರೆಂಡ್ಸ್ ಮಾಡಿಸ್ತಾರೆ? ಯಾವ ಫ್ರೆಂಡ್ಸು ಕೂಡ ಮಾಡಿಸೋದಿಲ್ಲ, ಗೊತ್ತಾಯ್ತಲ್ಲ? ಹಾಗಲ್ಲಿ ತುಂಬ ತಮಾಷೆ, ನಗು ಎಲ್ಲವೂ ಕೂಡ ಸಂತೋಷದ ಆನಂದ, ಅದೆಲ್ಲ ಎಲ್ಲ ಚಿಂತೆಯನ್ನು ಬಿಟ್ಟು ಆನಂದವಾಗಿ ನೀವು ಬರ್ಬೋದು, ಗೊತ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಇದಕ್ಕೆ ಬನ್ನಿ. ಅದ್ಭುತವಾದಂಥ ಒಂದು ಇದು ಆಧ್ಯಾತ್ಮ ಪಯಣ. ತುಂಬ ಕಡಿಮೆ ಜನ ಕರ್ಕೊಂಡು ಹೋಗ್ತಾ ಇರೋದು, ಏನು ಸಾವಿರಾರು ಜನ ಬರ್ತಾರೆ ಅಂತಲ್ಲ, ನೂರಾರು ಜನ ಬೇಕಾಗಿಲ್ಲ ನನಗೆ, ಬೇಕಾಗಿರೋ ಪುಣ್ಯವಂತರು ಮಾತ್ರ. ಪಂಚಪಾಂಡವರು ಐದೇ ಜನ ಅಂದರೆ ಆ ಥರ ಕೆಲವೊಂದಾರು ಜನ, ನೂರು ಜನ ಕೌರವರಿಗಿಂತ ಐದು ಜನ ಪಾಂಡವರ ಮೇಲೆ ಒಂದಾಗ ತುಂಬ ಕಡಿಮೆ ಜನನ ಕರ್ಕೊಂಡು ಹೋಗ್ತೀವಿ. ಬೇಗ ಬೇಗ ರಿಜಿಸ್ಟರ್ ಮಾಡಿ ಮೂವತ್ತನೇ ತಾರೀಕು ಎಂಡ್ ಆಗುತ್ತೆ. ಮೂವತ್ತನೇ ತಾರೀಕು ಮೇಲೆ ನಾನು ಬರ್ತೀನಿ ಅಂತಂದ್ರೂ ಕೂಡ ನಿಮಗೆ ಈ ಒಂದು ಸದಾವಕಾಶ ಸಿಗೋದಿಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯ. ವಿಷ್ಣು ಮಾಯೆ temple very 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 important. V V I ಪಿಗಳೇ ಮಾತ್ರ, ವಿ ವಿ ಐ ಪಿಗಳು. ನೀವು ವಿ ವಿ ಐ ಪಿಗಳಾಗಬೇಕಾ? ನನ್ನ ಜೊತೆ ಬನ್ನಿ, ಆ ಒಂದು ತಂತ್ರ ಮಾಡಿಸ್ತೀನಿ, ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ಅಲ್ಲಿ ಮಾಡಿ ನೀವು ವಿ ವಿ ಐ ಪಿ ಆಗ್ತೀರ. ಹೌದಲ್ಲ? ಸೀಕ್ರೆಟ್. ನಾವು ನಾವೊಬ್ಬರೇ ಹೋಗಿದ್ದೆ, ಜೊತೆಗೆ ಇನ್ನೊಂದಷ್ಟು ಪುಣ್ಯವಂತರನ್ನ ಕರ್ಕೊಂಡು ಹೋಗೋಣ ಅನ್ನೋದು ನನ್ನ ಉದ್ದೇಶ. ಅಷ್ಟು ಬಿಟ್ಟರೆ ಇದು ಯಾರೇ ಟೂರು, ಟ್ರಾವೆಲ್ಸು, ಪಿಕ್ನಿಕ್ಕು ಗಿಕ್ನಿಕ್ಕು ಏನೂ ಇಲ್ಲ. ಹೌದಲ್ಲ? ಪುಣ್ಯವಂತರಿಗೆ ಮಾತ್ರ ಆಧ್ಯಾತ್ಮ ಪಯಣ. ಪಾಪ ಮಾಡಿರೋರು ಖಂಡಿತ ನನ್ನ ಜೊತೆ ಬರೋಕ್ಕೆ ಸಾಧ್ಯವೇ ಇಲ್ಲ, ಹೌದಲ್ಲ? ನನಗೆ ಕಡಿಮೆ ಅಂತಂದರೆ ಒಂದೂವರೆ ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದರೆ ಕೆಲವೊಂದಾರು ಜನ, ಅದರಲ್ಲಿ ಪುಣ್ಯವಂತರು ಕೆಲವೊಂದಾರು ಜನ ಮಾತ್ರ ನನ್ನ ಹತ್ರ ಬಂದು ನಾವು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗ್ತೀರ, ಹೌದಲ್ಲ? ಆ ಎಲ್ಲ ಪುಣ್ಯವಂತರಿಗೆ ಸ್ವಾಗತ ಕೋರ್ತಾ ನಾನು ಈ ಒಂದು ಆಧ್ಯಾತ್ಮ ಪಯಣವನ್ನು ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಖಂಡಿತವಾಗೂ ಕೂಡ ಬನ್ನಿ, ಮತ್ತು ಬೇಗ ಬೇಗ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಅವಕಾಶ ಇದೆ. ಆಲ್ರೆಡಿ ಬುಕ್ ಆಗಿಬಿಟ್ಟಿದೆ ಅರ್ಧ, ಇನ್ನು ಕೆಲವೊಂದಾರು ಜನಗಳಿಗೆ ಮಾತ್ರ. ಯಾರಿಗೂ ಕೂಡ ಬಲವಂತ ಮಾಡೋದಿಲ್ಲ, ಯಾರು ಬೇಕಾದ್ರೂ ಪುಣ್ಯ ಸಂಪಾದನೆ ಮಾಡೋದಕ್ಕೋಸ್ಕರ ಬನ್ನಿ. ಹಾಗಾಗಿ ತುಂಬ ಮತ್ತು ಇನ್ನೊಂದೇನಂತಂದರೆ ವಿಶೇಷವಾಗಿ ಏನಂತಂದರೆ ಪುಣ್ಯಕ್ಷೇತ್ರ ದರ್ಶನದಿಂದ ನೀವು ಆರು ತಿಂಗಳು ಮೇಯ್ನಾಗಿ ಏನು ಮಾಡ್ತೀವಿ ಗೊತ್ತಾ, ಆರು ತಿಂಗಳು ನಾವು ಏನು ಸ್ಟ್ರೆಸ್ ಇರುತ್ತೆ ಅದೆಲ್ಲ ಹೊರಟು ಮತ್ತು ಇನ್ನು ಆರು ತಿಂಗಳು ಫ್ರೆಶ್ಶಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಅಲ್ಲ, ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಒಂದು ಆಫೀಸ್ಗೆ ಫೋನ್ ಮಾಡಿದ್ರ ಬಗ್ಗೆ ನೀವು ತಿಳ್ಕೊಬೋದು. ಇನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಇರುವಂಥದ್ದು, ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು, ವಿಶೇಷ ಅಂದರೆ ಅತಿ ವಿಶೇಷವಾದಂಥ ಒಂದು ಆಧ್ಯಾತ್ಮ ಪಯಣ. ಹಾಗೆ ಬನ್ನಿ. ಮತ್ತು ಊಟ ತಿಂಡಿಗೆಲ್ಲ ವ್ಯವಸ್ಥೆ, ನಾವು ಭಟ್ರನ್ನ ಕರ್ಕೋತೀವಿ, ಅವ್ರು ಅಲ್ಲೇ ಅಡುಗೆ ಮಾಡ್ತಾರೆ, ಅಲ್ಲೇ ಹಾಕ್ತಾರೆ. ಹೊರಗಡೆ ತಿನ್ನುವಂಥ ಅವಶ್ಯಕತೆ ಇರೋದೇ ಇಲ್ಲ, ಯಾಕಂದರೆ ಎಲ್ಲ ಫುಲ್ಲು ನಾನ್ ವೆಜ್ಗಳು ಜಾಸ್ತಿ. ಪುಣ್ಯಕ್ಷೇತ್ರ ಮಾಡಿದಾಗ ವೆಜ್ ವೆಜ್ ವೆಜಿಟೇರಿಯನ್ ಇರಬೇಕು, ಅದೊಂದು ವ್ರತ ಥರ ಇರುತ್ತೆ. ಹಾಗಾಗಿ ಭಟ್ರನ್ನ ಕರೆಸ್ಕೊತಾ ಇದ್ದೀವಿ, ರೂಮ್ ವ್ಯವಸ್ಥೆಗಳೆಲ್ಲ ಇರುತ್ತವೆ. ಮತ್ತು ಒಳ್ಳೆ ಆನಂದದ ಅಲೆ ಅಲೆಯಲ್ಲಿ ತೇಲ್ಕೊಂಡು ನೆಮ್ಮದಿಯಾಗಿ ಬರ್ಬೋದು.
ಈ ಒಂದು ಮೂವತ್ತನೇ ತಾರೀಕು ಒಳಗಡೆ ಮಾತ್ರ ನೀವು ಹೆಸರನ್ನು ಬರೆಸ್ಬೋದು. ಅದಾದಮೇಲೆ ಖಂಡಿತ ಅವಕಾಶ ಇರೋದಿಲ್ಲ, ಆಯ್ತಲ್ಲ. ಆ ಎಲ್ಲ ನನ್ನ ಜೊತೆ ಬರುವಂಥ ಎಲ್ಲ ಪುಣ್ಯವಂತರಿಗೂ ಕೂಡ ಮತ್ತೆ ಧನ್ಯವಾದಗಳ ಹೇಳ್ತಾ ಈ ಒಂದು ಆಧ್ಯಾತ್ಮದ ಪಯಣದ ವಿಚಾರವನ್ನು ಮುಗಿಸ್ತಾ ಇದ್ದೀನಿ.